ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ವಿಧಾನಸಭೆಯ ಅಧಿವೇಶನದಲ್ಲಿ ಸಿರ್ಸಿಯ ನಾಡದೇವಿ ಶ್ರೀ ಮಾರಿಕಾಂಬ ದೇವಿಯ ಜಾತ್ರೆಯ ಉತ್ಸವದಲ್ಲಿ ಹೋಗುವ ದಾರಿಯಲ್ಲಿನ ವಿದ್ಯುತ್ ಮಾರ್ಗಗಳನ್ನು ಭೂಗತ ಕೇಬಲ್ ಮಾರ್ಗಗಳನ್ನಾಗಿ ಪರಿವರ್ತಿಸಲು ಇಂಧನ ಸಚಿವ ಕೆಜೆ ಜಾರ್ಜ್ ಅವರ ಗಮನ ಸೆಳೆದಿದ್ದರು. ಇವರ ಮಾತಿಗೆ ಸ್ಪಂದನೆ ನೀಡಿದ ಸಚಿವರು ಜಾತ್ರೆ ನಡೆಯುವ ಪ್ರದೇಶದಲ್ಲಿ ಹಾಗೂ ಉತ್ಸವ ಸಾಗುವ ಮಾರ್ಗವೂ ಸೇರಿದಂತೆ ಇರುವ ನಾಲ್ಕು ಪಾಯಿಂಟ್ ಆರು kilometre H D over head ಮಾರ್ಗ ಮತ್ತು ಹದಿನೈದು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಎಲ್ಟಿ ಓವರ್ ಹೆಡ್ ಮಾರ್ಗವನ್ನು ಭೂಗತ ಕೇಬಲ್ ಮಾರ್ಗವನ್ನಾಗಿ ಬದಲಾಯಿಸಲು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಕೈಗೆತ್ತಿಕೊಳ್ಳಲು ಆದೇಶ ಮಾಡಿದ್ದಾರೆ. ಶಿರಸಿ ನಗರ ಜನತೆಯ ಬಹುವರ್ಷಗಳ ಮಹತ್ವದ ಬೇಡಿಕೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಈಡೇರಿಸಿಕೊಟ್ಟಿದ್ದಾರೆ. ಶಿರಸಿ, ಕಾರವಾರ ಮತ್ತು ಯಲ್ಲಾಪುರದಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಂದು ಪಂಡಿತ್ ಸರ್ಕಾರಿ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ರಕ್ತದ ಭಂಡಾರದಲ್ಲಿ ನಡೆಯಲಿದೆ. ರಾಜಯೋಗಿನಿ ದಾದಿ ಪ್ರಕಾಶ ಮಣಿಜಿ ಇವರ ಪವಿತ್ರ ಸ್ಮರಣಾರ್ಥ ಈ ದಿನವನ್ನು ವಿಶ್ವ ಬಂಧುತ್ವ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ದಿನದಂದು ಪ್ರಜಾಪಿತ ಬ್ರಹ್ಮಕುಮಾರಿ ಹಾಗೂ ಸಮಾಹ ಸೇವಾ ವಿಭಾಗದ ಸುಮಾರು ನಾಲ್ಕು ಸಾವಿರದ ಐನೂರು ಸೆಂಟರ್ಗಳಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರಕ್ಕೆ ಆಗಸ್ಟ್ ಹದಿನೆಂಟರಂದೇ ಕೇಂದ್ರ ಸಚಿವ ಜೆಪಿ ನಾಯ್ಡು ಚಾಲನೆ ನೀಡಿದ್ದಾರೆ. ಈ ಪವಿತ್ರ ಕಾರ್ಯಕ್ಕೆ ಎಲ್ಲಾ ಸಂಘ ಸಂಸ್ಥೆಯ ಸದಸ್ಯರು ಬಂದು ರಕ್ತದಾನ ಮಾಡಬೇಕೆಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವೀಣಾಜಿಯವರು ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಶಿರಸಿಯಲ್ಲೂ ಮಾಡ್ತಿದ್ದೀವಿ, ಯಲ್ಲಾಪುರದಲ್ಲಿ ಮತ್ತು ಕಾರವಾರದಲ್ಲಿ ಮೂರು ಕಡೆ ಸಹ ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಬೇರೆ ಬೇರೆ ಡೇಟಲ್ಲಿ ನಡೀತಾ ಇದೆ. ಅಂದರೆ ಫಸ್ಟ್ ಆಫ್ ಆಲ್ ಈಗಾಗಲೇ ಈ ಬ್ರ್ಯಾಂಡ್ ಇದು ಕ್ಯಾಂಪನ್ನು ಮಾನ್ಯ ಹೆಲ್ತ್ ಆ್ಯಂಡ್ ವೆಲ್ಫೇರ್ ಮತ್ತು ಕೆಮಿಕಲ್ಸ್ ಸೆಂಟ್ರಲ್ ಮಿನಿಸ್ಟರ್ ಆಗಿರುವ ಜೆ ಪಿ ನಡ್ಡಾ ಅವರು ಹದಿನೇಳನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಮೂಲಕ ಸ್ಟಾರ್ಟ್ ಆಗಿದೆ ಈ ಕ್ಯಾಂಪಿನ ಉದ್ದೇಶ ಅಂದರೆ ನಮ್ಮ ಸಂಸ್ಥೆಯ ಅಡ್ಮಿನಿಸ್ಟ್ರೇಟಿವ್ ಹೆಡ್ ಆಗಿದ್ದ ದಾದಿ ಪ್ರಕಾಶ್ ಮಣಿಜಿಯವರು ಅವರ ದೂರದರ್ಶಿತ್ವ ರಾಜಸ್ಥಾನದ ಸಿರೋಹಿ ಜಿಲ್ಲೆಯಲ್ಲಿ ಬರುತ್ತೆ ಮೌಂಟ್ ಅಬು, ತುಂಬ ಹಿಂದುಳಿದ ಜಿಲ್ಲೆ. ಅಲ್ಲಿ ಒಂದು ದೊಡ್ಡ ಆಸ್ಪತ್ರೆ ಫ್ರೀಯಾಗಿ ಅಲ್ಲಿಯ ಬುಡಕಟ್ಟು ಜನಾಂಗದವರಿಗೆಲ್ಲ ಫ್ರೀಯಾಗಿ ಹಾಸ್ಪಿಟಲ್, ಅದ್ರ ಜೊತೆಗೆ ಅಲ್ಲಿ ತುಂಬ ಆಕ್ಸಿಡೆಂಟ್ಸ್ ನಡೀತದೆ ಮನುಷ್ಯ. ಅಲ್ಲಿ ಬ್ಲಡ್ ಕ್ಯಾಂಪ್ ಬ್ಲಡ್ ಬ್ಯಾಂಕನ್ನು ಹದಿನೈದು ವರ್ಷಗಳ ಹಿಂದೆಯೇ ಶುರು ಮಾಡಿದ್ರು ಅವರು ಇದ್ದಾಗಲೇ. ಅದಕ್ಕಾಗಿ ಅವರ ಹದಿನೆಂಟನೇ ಸ್ಮೃತಿ ದಿವಸದಲ್ಲಿ ನಾವೆಲ್ಲ ಪ್ಲ್ಯಾನ್ ಮಾಡಿ ನಮ್ಮ ಸಂಸ್ಥೆಯ ಸೋಷಿಯಲ್ ವಿಂಗ್ ಅಂತ ಇದೆ, ಸೋಷಿಯಲ್ ಸರ್ವಿಸ್ ವಿಂಗ್ ಅಂತ, ಅದರ ಮೂಲಕ ನಾವೀ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಇಲ್ಲ, ರಕ್ತ ಎಲ್ಲರಿಗೂ ಜೀವಾಳ.
ಎಲ್ಲವನ್ನ ಉತ್ಪಾದಿಸಬಹುದು, ರಕ್ತವನ್ನ ಉತ್ಪಾದಿಸುವುದಕ್ಕೆ ಸಾಧ್ಯವಿಲ್ಲ. ಅದು ಮನುಷ್ಯರೇ ಮನುಷ್ಯರಿಗೆ ಕೊಡಬೇಕಾಗುತ್ತೆ. ನಮ್ಮ ಸಂಸ್ಥೆ ವಿಶ್ವ ಬಂಧುತ್ವದಲ್ಲಿ ವಿಶ್ವಾಸವನ್ನ ಇಟ್ಕೊಂಡಿದೆ. ರಕ್ತದಾನ ಒಂದು ವಿಶ್ವ ಬಂಧುತ್ವದ ಬಹುದೊಡ್ಡ ಸಂದೇಶವನ್ನ ಪ್ರಾಕ್ಟಿಕಲ್ ಆಗಿ ಕೊಡುವಂಥದ್ದಾಗಿದೆ. ಸಣ್ಣ ಸಣ್ಣ ಪ್ರಮಾಣದಲ್ಲಿ ರಕ್ತದಾನ ಶಿಬಿರಗಳನ್ನ ಅವರವರ ಬ್ರಾಂಚ್ ಮಟ್ಟದಲ್ಲಿ ಮಾಡ್ತಾನೆ ಇದ್ದಾರೆ. ಈ ಸಲ ಒಂದು ಲಕ್ಷ ಯೂನಿಟ್ ಬ್ಲಡ್ ಅನ್ನ ನಾವು ಕಲೆಕ್ಟ್ ಮಾಡಿ ಕೊಡಬೇಕು ಅನ್ನುವ ಉದ್ದೇಶದಿಂದ ಈ ಬೃಹತ್ ಕ್ಯಾಂಪ್ ಅನ್ನ ಇಟ್ಕೊಂಡಿದ್ದೇವೆ. ಶಿರಸಿ ಬ್ರಾಂಚ್ ಅಲ್ಲಿ ನಾವು ಫಸ್ಟ್ ಟೈಮ್ ಮಾಡ್ತಿದ್ದೇವೆ ಇದನ್ನು. ಬ್ಲಡ್ ಡೊನೇಷನ್ ಕ್ಯಾಂಪ್ ಶಿರಸಿ ಬ್ರಾಂಚ್ ಇಂದ ಫಸ್ಟ್ ಟೈಮ್ ಇನಿಷಿಯೇಟ್ ಮಾಡ್ತಿದ್ದೇವೆ. ಇದ್ದೇ ಇದ್ದಾರೆ, ಅವ್ರು ಮಾಡ್ತಾನೆ ಇರ್ತಾರೆ. ಹೊಸಬರಿಗೆ ರಕ್ತದ ದಾನದ ಬಗ್ಗೆ ಸ್ವಲ್ಪ ಭಯ ಇರುವವರಿಗೂ ಸಹ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ನಾವು ಕಳೆದ ವಾರ ಡಾಕ್ಟರ್ ಮಮತಾ ಹೆಗಡೆ ಅವ್ರನ್ನ ಕರೆಸಿ ನಮ್ಮ ಆಶ್ರಮಕ್ಕೆ ಬರುವವರೆಲ್ಲರಿಗೂ ರಕ್ತದಾನದ ಮಹತ್ವ, ಅದರದ್ದು ಪ್ರಯೋಜನ, ಅದರಿಂದ ಏನು ನಷ್ಟ ಇಲ್ಲ ಎನ್ನುವುದನ್ನ ಮೆಡಿಕಲಿ, ಸೋಷಿಯಲಿ ಸ್ಪಷ್ಟವಾಗಿ ಒಂದು ಗಂಟೆಗಳ ಅವರ ಮಾತಿನ ಮೂಲಕ, ಪ್ರೆಸೆಂಟೇಷನ್ ಮೂಲಕ ಸ್ಪಷ್ಟಪಡಿಸಿ ಟ್ರೈನಿಂಗ್ ಕೊಟ್ಟಿದ್ದೇವೆ. ತಗೊಂಡು ಅದ್ರ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡಿ ಪ್ರೋತ್ಸಾಹದಿಂದ ಮುಂದೆ ನಿಂತು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಉಳಿದ ಸಂಘ ಸಂಸ್ಥೆಗಳು ನಾನೇನು ಹೇಳಿದೆ, ನಮ್ಮ ಸಂಸ್ಥೆಗೆ ಎಲ್ಲ ಮೆಂಬರ್ಸು ತುಂಬಾ ಆಸಕ್ತಿ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ D T H, Raj Complex, opposite Bharat Gas, Kumta Road, Sirsi. Mobile number nine five nine one eight double seven zero double two.
Sirsi ನಗರ ಸಂಚಾರ ಪೊಲೀಸ್ ಠಾಣೆಯ ಪಿಎಸ್ಐ ದೇವೇಂದ್ರ ಎಂ ನಾಯ್ಕ ಅವರು ರಸ್ತೆ ಸುರಕ್ಷತೆ ಹಾಗೂ ಸಂಚಾರ ನಿಯಮಗಳ ಪಾಲನೆ ಮತ್ತು ಅಪಘಾತಗಳಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಮತ್ತು ಅದನ್ನು ತಡೆಗಟ್ಟುವಲ್ಲಿ ಕೈಗೊಳ್ಳಬಹುದಾದ ಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ಬಸ್ ಡಿಪೋದ ಚಾಲಕ ನಿರ್ವಾಹಕರಿಗೆ ಜಾಗೃತಿ ಮೂಡಿಸಿದರು.
ರೋಡ್ ಸ್ಲಿಪ್ ಆಗ್ಬೋದು ಅಥವಾ ಏನಾದ್ರು ಜಾರ್ ಹೋಗ್ಬೋದು, ಇನ್ನೂ ಹೆಡ್ ಇಂಜುರಿ ಆಗಿ ಏನಾದ್ರು ಸಮಸ್ಯೆ ಆಗ್ಬೋದು. ಒಬ್ಬ ನಿನ್ನೆ ನಮ್ಮ ಫ್ರೆಂಡ್ ಒಬ್ಬನು ಹಾಗೆ ಅವ್ನು ನಡ್ಕೊಂಡು ಹೋಗ್ತಿದ್ದಂತೆ, ಹದಿನಾಲ್ಕು ವರ್ಷದ ಹುಡುಗ ಬಂದು ಬೈಕಿಂದ ಹೊಡೆದು ಬಿಟ್ಟ. ಅವ್ನು ನಡ್ಕೊಂಡು ಹೋದವನು ಬಿದ್ನಲ್ಲ, ಅದು ತಲೆ ಹೋಗಿ ಬಂದ ಹೊಡೆದು ಬಿಟ್ಟ. ಅವಾಗ ಯಾರು ಹೇಳಿ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ.
ಇದೆ, ರೈಟ್ ಸೈಡ್ ಇದೆ, ಫುಟ್ಪಾತ್ ಇದೆ. ಫುಟ್ಪಾತ್ ಪಾದಚಾರಿಗಳು ಫುಟ್ಪಾತ್ ಮೇಲೆ ಹೋಗ್ಬೇಕು, ಹೌದಲ್ವಾ? ರೋಡ್ ಮೇಲೆ ಬರಂಗಿಲ್ಲ ಅವರು. ಅವೆಲ್ಲ ರೂಲ್ಸ್ ಇದಾವೆ, ಅವೆಲ್ಲ ಫಾಲೋ ಮಾಡ್ಬೇಕಾಗುತ್ತೆ ನಾವೆಲ್ಲರೂ. ನೆಕ್ಸ್ಟ್ ಒಂದನೇ ತಾರೀಕಿಂದ ಎಲ್ಲ ಕೇಸ್ಗಳು ಹಾಕೋದೆಲ್ಲ ಬರ್ತವೆ. ನೀವು ಸ್ವಲ್ಪ ರೂಲ್ಸ್ ಫಾಲೋ ಮಾಡಿ. ನಾಲ್ಕು ನಿಮಗೆ ಬರೋ ಸ್ಯಾಲ್ರಿ ಮ್ಯಾಗ ಕಡಿಮೆ, ನಿಮಗೆ ಕೇಸ್ ಹಾಕಿಬಿಟ್ಟು ನಾವೇನು ಅದರಿಂದ ಇದು ಮಾಡುವಂಥದ್ದು ಹೌದಲ್ಲ ಸರ? ಹಾಕೋದೇನು ದೊಡ್ಡ ವಿಚಾರ ಅಲ್ಲ, ನೀವು ಅದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕೇಸ್ ಹಾಕೋದೇನು ವಿತಿನ್ ಸೆಕೆಂಡ್, ಅದು ಎರಡು ನಿಮಿಷದ ಕೆಲಸ. ನೀವು ಯೂಸಿಂಗ್ ಮೊಬೈಲ್ ತಗೊಂಡು ಪಟ ಪಟ ಹೊಡೆದು ಗಾಡಿ ನಂಬರ್ ಹೊಡೆದು ರಿಸಿಪ್ಟ್ ಕೊಟ್ಬಿಡ್ಬೋದು, ಹೌದಲ್ವಾ? ಅದು ಮತ್ತೆ ಅದು ಕೋರ್ಟಿಗೆ ಹೋಗುತ್ತೆ. Using mobile, drink and drive ಎಲ್ಲ ಉಳ್ಕಿವೆಲ್ಲ ನಾವೇ ಎಲ್ಲ ಫೈನ್ ಮಾಡ್ತೀವಿ. ಯೂಸಿಂಗ್ ಮೊಬೈಲು, ಹಾಂ, ಡ್ರಿಂಕ್ ಆ್ಯಂಡ್ ಡ್ರೈವ್ ಎಲ್ಲ ಕೋರ್ಟ್ ಫೈನ್, ಅದನ್ನು ಕೋರ್ಟಿಂದ ನಿಮಗೆ ಚಾರ್ಜ್ ಶೀಟ್ ಮಾಡಿ ಕಳಿಸ್ತೀವಿ.
ಆಗಸ್ಟಿಂದ ಆಗಸ್ಟಿಂದ ಅಮೌಂಟ್ ಜಾಸ್ತಿ ಮಾಡೋದು.
ಅಲ್ಲ, ನಾವು ಹಾಕ್ತೀವಿ, ಹಾಕಲ್ಲ ಅಂತಲ್ಲ. ತೀರಾ ಓವರಾಗಿ ಯಾರ ಇದು ಮಾಡಿದ್ರೆ ಅದು ಹಾಕಬೇಕು, ಅನಿವಾರ್ಯವಾಗಿ ನಾವೆಲ್ಲ ಕೇಸ್ ಹಾಕಬೇಕಾದ್ರೆ ಇರುತ್ತೆ. ನೀವು ಸಹ ಅದನ್ನು ಫಾಲೋ ಮಾಡಿ. ರೂಲ್ಸ್ ಫಾಲೋ ಮಾಡಿದಾಗ ನಿಮಗೂ ಇದು ಆಗುತ್ತೆ, ಬೇರೆಯವರಿಗೂ ತೊಂದರೆ ಆಗಲ್ಲ, ನಿಮಗೂ ತೊಂದರೆ ಆಗಲ್ಲ. ಮತ್ತು ಈ ರೋಡಿಗೆ ಹೋಗೋದು ಯಾರು ಡ್ರೈವರ್ ಹೋದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಹೋಗ್ಬೇಕು ಅಂತ ನಾನು ಹೇಳ್ತೀನಿ. ಹಾಂ, ನೀವು ನೀವು ಹೋಗಿರಲ್ಲ ಮೋಸ್ಟ್ಲಿ ಭಾಳ ಸಮಸ್ಯೆ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಈಗ ಎಲ್ಲ ಗಾಡಿ ಎಲ್ಲ ರೋಡ್ ಮೇಲೆ ಹೋಗೋಕ್ಕಾಗಲ್ಲ, ಅನಿವಾರ್ಯ ಹೋಗ್ಬೇಕು. ಮಾಡ್ತೀರಾ ಇಷ್ಟು?
ಪಕ್ಷದ ಸಂಘಟನೆ ಚುನಾವಣೆಗೆ ಮಾತ್ರ ಸೀಮಿತವಾಗಿಲ್ಲ. ಚುನಾವಣೆಯ ನಂತರದ ಸರ್ಕಾರದ ಸಾಧನೆ ಮತದಾರರಿಗೆ ತಲುಪಿಸುವ ಜವಾಬ್ದಾರಿಯು ಕಾರ್ಯಕರ್ತರ ಮೇಲಿದೆ. ಪಕ್ಷದ ಸಂಘಟನೆಯು ನಿರಂತರವಾಗಿರಲಿ. ಬಿಜೆಪಿಯ ಜನವಿರೋಧಿ ನೀತಿಯ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಸಜ್ಜಾಗಿ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಕರೆ ನೀಡಿದ್ದಾರೆ. ಸಿರಸಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಯಾಲಯದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪ್ರಚಾರ ಸಮಿತಿಯ ಪದಾಧಿಕಾರಿಗಳನ್ನು ಉದ್ದೇಶಿಸಿ ಅವರು ಮಾತನಾಡಿ, ಬಿಜೆಪಿಯ ಜನವಿರೋಧಿ ನೀತಿಯ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಸಜ್ಜಾಗಿ ಎಂದು ಕರೆ ನೀಡಿದರು.
ಆಕ್ಸಿಜನ್ ಇಲ್ಲದೆ ಮೂವತ್ತೆಂಟು ಮಂದಿ ಚಾಮರಾಜನಗರದಲ್ಲಿ ಸತ್ತರು. ಹೆಣ ಸುಡಬೇಕಾಗಿದ್ರೆ ಬೆಂಗಳೂರು ಅಂತ ಜಾಗದಲ್ಲಿ ಮೂರು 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 ದಿವಸ ಕಾಯಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಮಗೆ ಯಾವುದು ಆಧಾರ ಆದದ್ದು? ನಮಗೆ ಆಧಾರ ಆದಂಥದ್ದು ಅನ್ನಭಾಗ್ಯ. ಸಿದ್ದರಾಮಯ್ಯನವರು, ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ ಯಾರು ಕೂಡ ಈ ಹಸಿದ ಹೊಟ್ಟೆಯಲ್ಲಿ ಇರ್ಲಿಕ್ಕೆ ಕೂಡುದು ಅನ್ನುವಂಥ ಉದ್ದೇಶಕ್ಕೋಸ್ಕರ ಅನ್ನಭಾಗ್ಯ ಏನು ಕಾರ್ಯಕ್ರಮ ಬಂದಿತ್ತು. ಆ ಅಕ್ಕಿ ರಿಯಾಯಿತಿಯಲ್ಲಿ ಸಿಕ್ಕಿದ ಕಾರಣ ಇವತ್ತು ಹಸಿವಿನಲ್ಲಿ ಉಳಿಯುವಂತ ಅವಕಾಶ ಆಗಲಿಲ್ಲ. ಆಶಾ ಕಾರ್ಯಕರ್ತರು ಮನಮೋಹನ್ ಸಿಂಗ್ ಸರ್ಕಾರ ಇರುವಾಗ, ಗುಲಾಂ ನಬಿ ಆಜಾದ್ ಅವರು ಆರೋಗ್ಯ ಸಚಿವರಾಗಿರುವಾಗ ಆಶಾ ಕಾರ್ಯಕರ್ತರ ನೇಮಕಾತಿ ಮಾಡಿದರು. ಅವರೇ ನಮ್ಮ ಹತ್ರ ಬಂದು ಶುಶ್ರೂಷೆ ಪಡೆಯುವಂತ ಅವಕಾಶ ಆಯಿತು. ಉದ್ಯೋಗ, ನರೇಗಾ ಉದ್ಯೋಗದ ಮುಖಾಂತರ ನಮಗೆ ಆ ಅಸ್ಸಾಂದಲ್ಲಿ ಇವತ್ತು ಉದ್ಯೋಗ ವೃತ್ತಿ ಸಿಗುವಂತ ಅವಕಾಶ ಆಯಿತು. ಅದು ಇಲ್ಲದೆ ಹೋದ್ರೆ ಏನ್ ಹೇಳಿದ್ರು ಮೋದಿಯವರು? ಕೊರೋನಾ ಬಂದಾಗ ಎಲ್ಲರೂ ಚಪ್ಪಾಲೆ ಹೊಡೀರಿ, ಗಂಟೆ ಬಾರಿಸಿ ಅಂತ ಹೇಳಿದ್ರು. ಕೆಲವರು ಬಟ್ಟಲೆಲ್ಲ ಹೊಡ್ಕೊಂಡು ಬಟ್ಟಲೆಲ್ಲ ತೂತಾಯ್ತು.
ಮತ್ತೊಬ್ರು ಹೇಳಿ ಮತ್ತೊಂದು ಸಲ ಹೇಳಿದ್ರು ಎಲ್ಲ ದೀಪ ಹಚ್ಚಿ ಅಂತೇಳಿ. ದೀಪ ಹಚ್ಚಿದ್ರು, ಕೆಲವರೆಲ್ಲ ಟೈರಿಗೆ ಸುಟ್ಟು ಹಾಕಿದ್ರು ಮಾರ್ಗದಲ್ಲಿ. ಕೊರೋನಾ ಹೋಗ್ಲೇ ಇಲ್ಲ. ನಮಗೆ ಆ ವಿಜ್ಞಾನ ಯಾವುದು ಅಂತ ಗೊತ್ತಾಗಿಲ್ಲ ಮೋದಿ ಅವರದ್ದು. ಕೊರೋನಾ ಹೋಗ್ಲಿಕ್ಕೆ ಗಂಟೆ ಬಾರಿಸಿದ್ರೆ, ದೀಪ ಹಚ್ಚಿದ್ರೆ ಹೋಗ್ತದೆ ಅಂತೇಳಿ ನಮಗೆ ಗೊತ್ತೇ ಆಗ್ಲಿಲ್ಲ. ಹೇಳ್ತಾರೆ ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಇವತ್ತು ಬಹಳ ಹಿಂದೆನೆ ಮನಮೋಹನ್ ಸಿಂಗ್ ರವರ ಸರ್ಕಾರ ಇರುವಂತ ಸಮಯದಲ್ಲಿ ತಂದಿರುವಂತ ಕಾರ್ಯಕ್ರಮ. ಗುಡಿಸುವುದು ನಾವು, ಇಡ್ಸುಳಿ ನಮ್ದು, ಕಸ ತೆಗೆಯುವುದು ನಾವು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.